ಸಮೀಕ್ಷೆಯಲ್ಲಿ ವಿಶ್ವಕರ್ಮ ಬ್ರಾಹ್ಮಣ, ವಿಶ್ವಕರ್ಮ ಎಂದು ನಮೂದಿಸಲು ವಿಶ್ವಕರ್ಮ ಪೀಠಾಧೀಶರ ಕರೆ. ಸೆಪ್ಟೆಂಬರ್ 22ರಿಂದ ನಡೆಯಲಿರುವ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಸಂದರ್ಭದಲ್ಲಿ ವಿಶ್ವಕರ್ಮ ಬಾಂಧವರು ವಿಶ್ವಕರ್ಮ ಬ್ರಾಹ್ಮಣ ಅಥವಾ ವಿಶ್ವಕರ್ಮ ಎಂದು ಜಾತಿ ಕಾಲಂನಲ್ಲಿ ಕಡ್ಡಾಯವಾಗಿ ನಮೂದಿಸಬೇಕು ಎಂದು ವಿಶ್ವಕರ್ಮ ಪೀಠಾಧೀಶರ ಅಭಿವೃದ್ಧಿ ಸಂಘ ಮನವಿ ಮಾಡಿದೆ. ಮಲ್ಲೇಶ್ವರದ ವಿಶ್ವಕರ್ಮ ಜನಸೇವಾ ಸಂಘದ ಕಚೇರಿಯಲ್ಲಿ ನಡೆದ ವಿಶ್ವಕರ್ಮ ಪೀಠಾಧೀಶರ ಸಭೆಯ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅರಕಲಗೂಡು ಅರೆ ಮಾದನಹಳ್ಳಿ ವಿಶ್ವಕರ್ಮ ಜಗದ್ಗುರು ಮಠದ ಅನಂತ ವಿಭೂಷಿತ ಶಿವಸುಜ್ಞಾನ ತೀರ್ಥ ಸ್ವಾಮೀಜಿ, ವಿಶ್ವಕರ್ಮ ಮಠಾಧೀಶರ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಶ್ರೀ ರಾಮಚಂದ್ರ ಮಹಾಸ್ವಾಮಿ, ಉಪಾಧ್ಯಕ್ಷರಾದ ಜಗನ್ನಾಥ ಮಹಾಸ್ವಾಮಿ ಮಾತನಾಡಿ, ವಿಶ್ವಕರ್ಮ ಸಮಾಜದಲ್ಲಿ ಸುಮಾರು 41 ಜಾತಿಗಳು ಬರುತ್ತಿದ್ದು, ಸರ್ಕಾರ ಈಗಾಗಲೇ ನಡೆಸಿರುವ ಸಮೀಕ್ಷೆಯಲ್ಲಿ ಕೇವಲ 8 ಲಕ್ಷ ಜನಸಂಖ್ಯೆಯನ್ನು ತೋರಿಸಲಾಗಿದೆ.
ಮುಂದೆ ಪ್ರಕಟಪಡಿಸ್ತಾ ಇದ್ದೇವೆ.
ವಾಸ್ತವವಾಗಿ ರಾಜ್ಯದಲ್ಲಿ 41 ಜನಸಂಖ್ಯೆಯನ್ನು ಹೊಂದಲಾಗಿದೆ.
ಸಮುದಾಯದಲ್ಲಿ ಈಗಾಗಲೇ ಗೆಜೆಟ್ ನೋಟಿಫಿಕೇಷನ್ನಲ್ಲಿ ಸುಮಾರು 41 ಹೆಸರುಗಳಿದೆ.
ನಿಖರ ಜನಸಂಖ್ಯೆಯನ್ನು ತೋರಿಸಿದಾಗ ಮಾತ್ರ ಸರ್ಕಾರದ ಸೌಲಭ್ಯ ಹಾಗೂ ಮೀಸಲಾತಿ ಹಂಚಿಕೆಯಾಗಲು ಸಾಧ್ಯ ಎಂದು ಹೇಳಿದರು.
ವಿಶ್ವಕರ್ಮ ಅನ್ನುವ ಹೆಸರಿನ ಕೆಳಗಡೆ 41 ಉಪನಾಮಗಳಿದ್ದಾವೆ.
ಮಾತನಾಡಿ, ಸೆಪ್ಟೆಂಬರ್ 22 ನಡೆಯಲಿರುವ ಜಾತಿ ಗಣತಿ ಸಂದರ್ಭದಲ್ಲಿ ನಮ್ಮ ಸಮುದಾಯ ಸ್ಪಷ್ಟವಾಗಿ ಸಮುದಾಯ ಚಿತ್ರವನ್ನು ನೀಡಲು ಅನುಕೂಲವಾಗುವಂತೆ ಜಾತಿ ಕಾಲಂನಲ್ಲಿ ವಿಶ್ವಕರ್ಮ ಬ್ರಾಹ್ಮಣ, ವಿಶ್ವಕರ್ಮ ಎಂದು ನಮೂದಿಸುವ ಕುರಿತು ಮಠಾಧೀಶರ ಸಭೆ ಕರೆಯಲಾಗಿದೆ.
ಪತ್ತಾರ್, ಕಮ್ಮಾರ್, ಬಡ್ಗೇರ್, ಸೋನಾರ್, ಸುತಾರ್, ಲೋಹಾರ್ ಇತ್ಯಾದಿ.
ಈ ಬಗ್ಗೆ ಸಮುದಾಯಕ್ಕೆ ಕರೆ ನೀಡುವುದು ನಮ್ಮ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರುಗಳನ್ನು ಹೇಳಿದಾಗ ಜನಸಂಖ್ಯೆ ಚದುರಿ ಹೋಗಿರ್ತಕ್ಕಂಥ ಅಂಕಿಗಳು ಬಂದಿರ್ಬೋದು. ಹಾಗಾಗಿ ಅದನ್ನೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಎಲ್ಲ ಇಡೀ ನಮ್ಮ ಕರ್ನಾಟಕಾದ್ಯಂತ ಇರ್ಬೋದು, ರಾಷ್ಟ್ರಾದ್ಯಂತ ಇರ್ಬೋದು, ಇದನ್ನು ಒಂದೇ ನಿಟ್ಟಿನಲ್ಲಿ ನಾವು ನಿರ್ಣಯ ತೆಗೆದುಕೊಳ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು 41 ಹೆಸರುಗಳನ್ನು ಗಮನಿಸಿ ಅದರಲ್ಲಿ ಎರಡೇ ಎರಡು ಹೆಸರುಗಳನ್ನು ಮಾತ್ರ ಗುರುತಿಸಬೇಕು. ವಿಶ್ವಬ್ರಾಹ್ಮಣ ಅಥವಾ ವಿಶ್ವಕರ್ಮ ಅಂತಕ್ಕಂಥ ಅದನ್ನು ಇಟ್ಕೊಂಡು ಜಾತಿ ಜನಗಣತಿ ಬಂದಾಗ ಅದನ್ನು ನೀವೆಲ್ಲರೂ ಕೂಡ ಪ್ರಕಟ ಮಾಡಬೇಕು ಅಂತಕ್ಕಂಥದ್ದಾಗಿ ಈ ಒಂದು ನಮ್ಮ ಒಕ್ಕೂಟದ ಮುಖಾಂತರ ನಾವು ಪ್ರಕಟಪಡಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಇದನ್ನು ಅಂತಂದರೆ ನಾವೆಲ್ಲರೂ ಕೂಡ ಋಷಿ ಮುನಿಗಳ ಪರಂಪರೆಯಿಂದ ಬಂದವರು. ಹಾಗಾಗಿ ಮನುಮಯ, ತ್ವಷ್ಟು, ಶಿಲ್ಪಿ, ವಿಶ್ವಜ್ಞ ಅಂತಕ್ಕಂಥ ಪಂಚಬ್ರಹ್ಮರು, ಅವ್ರ ಮುಂದೆ ಬಂದಂಥ ಸಾನಗ, ಸನಾತನ, ಆಭೂನಸ, ಪ್ರತ್ನಸ, ಸುಪರ್ಣಸ ಅಂತಕ್ಕಂಥ ಋಷಿಗಳ ಪರಂಪರೆಯಲ್ಲಿ ನಾವು ಬಂದವರಾದ್ದರಿಂದ ವಿಶ್ವಬ್ರಾಹ್ಮಣ ಪರಂಪರೆ ನಮ್ಮೆಲ್ಲರಿಗೆ ಇದೆ. ಅದರ ಜೊತೆಯಲ್ಲಿ ವಿಶ್ವಕರ್ಮ ಅಥವಾ ವಿಶ್ವಬ್ರಾಹ್ಮಣ ಎರಡನ್ನೇ ಗುರುತಿಸಿ ಬಾಕಿ ಯಾವುದನ್ನು ಪ್ರಕಟ ಮಾಡಬಾರ್ದು ಅಂತಕ್ಕಂಥ ಒಂದು ನಿರ್ಣಯವನ್ನು ಇಟ್ಕೊಂಡು ನಾವು ಈ ಒಂದು ಪ್ರೆಸ್ ಮೀಟನ್ನು ಮಾಡಿದ್ದೇವೆ. ಇದನ್ನು ಎಲ್ಲರೂ ಕೂಡ ಪಾಲನೆ ಮಾಡಿ ಸಮಾಜಕ್ಕೆ ಹಿತವನ್ನು ಬಯಸಬೇಕು ಅಂತಕ್ಕಂಥದ್ದಾಗಿ ನಾವು ಆಶಿಸ್ತೇವೆ.
ಗುರುಭ್ಯೋ ನಮಃ. ಇಂದಿನ ಈ ಈ ಜನಗಣತಿ ಹಿಂದಿನ ಸಮೀಕ್ಷೆಯಲ್ಲಿ ನಮ್ಮ ಜಾತಿ 41 ಪಂಗಡಗಳನ್ನು ಮಾಡಿದ್ದಾರೆ. ಪತ್ತಾರ, ಸೋನಾರ, ಲೋಹಾರ, ಕಂಚುಗಾರ, ಶಿಲ್ಪಿ, ಸುತಾರ, ಹಿಂಗೇನೋ 41 ಜಾತಿಗಳಾಗಿ ನಮ್ಮ ಜಾತಿ ಜನಗಣತಿ ಬಂದ ಟೈಮ್ದಾಗ ಸಂಕುಚಿತವಾಗಿ ಸಣ್ಣದಾಗಕತ್ತದ. ಗೌರ್ಮೆಂಟ್ ಮೊನ್ನೆ ಏನೋ ಒಂದು ನಿರೀಕ್ಷೆ ಮಾಡಿತ್ತು 8 ಲಕ್ಷ ಮೇಲೆ ಚಿಲ್ಲರೆ ಇವೆ ಅಂತೇಳಿ, ಆಮೇಲೆ ಸ್ವಲ್ಪ 12 ಲಕ್ಷ ಬಂದು ಒಂದು ಈಗೇನೋ ಜಾತಿ ಜನಗಣತಿ ಕೇಂದ್ರ ಸರ್ಕಾರದಿಂದ ಆಯೋಜನೆ ಮಾಡಿದ್ದರಿಂದ ನಾವು 48 ಲಕ್ಷ ಇವತ್ತು ಹೇಳಿ ಸರ್ಕಾರದ ಮುಂದೆ ಹೇಳಿದ್ದೆವು ನಾವು ಒಂದೊಂದು ಕಾರ್ಯಕ್ರಮದಲ್ಲಿ. ಸರ್ಕಾರ ಕೂಡ ಒಪ್ಕೊಂಡಿತ್ತು. ಒಮ್ಮಿದೊಮ್ಮೆಲೆ 8 ಲಕ್ಷ ಅಂದ್ರೆ ನಮಗೇನೋ ಒಂದು ನಮೂನೆ ಅನಿಸಿಬಿಡ್ತು. ಈ ಸಮಯದಲ್ಲಿ ನಮ್ಮ ಜಾತಿ ಜನಾಂಗದಲ್ಲಿ ಬಂದಾಗ ಇವೆಲ್ಲ ಪಂಗಡಗಳನ್ನು ಬಿಟ್ಟು ನಾವು ಕಂಚುಗಾರ, ಬಡಿಗೇರ, ಲೋಹಾರ, ಸೋನಾರ, ಸುತಾರ ಇವೆಲ್ಲ ಬಿಟ್ಟು ಖಾಲಿ ವಿಶ್ವಬ್ರಾಹ್ಮಣ ಅಥವಾ ವಿಶ್ವಕರ್ಮ ಅಂತ ಎರಡು ನಮೂದಿಸಿ ಅಂತ ಹೇಳ್ತೀವಿ, ಎರಡರಲ್ಲಿ ಒಂದು ನಮೂದಿಸಿ ಅಂತ ಹೇಳ್ತೀವಿ ನಾವು.
ಓಂ ಗುರುಭ್ಯೋ ನಮಃ. ಈ ಒಂದು ಜಾತಿಯ ಘನತೆಯಲ್ಲಿ ಬಹಳಷ್ಟು ವ್ಯತ್ಯಾಸ ಕಂಡುಬಂದು ನಮ್ಮಲ್ಲಿ ವೃತ್ತಿಪರವಾಗಿರ್ತಕ್ಕಂಥ ಒಂದು 41 ಅವರ ಒಂದು ವೃತ್ತಿಪರವಾಗಿರ್ತಕ್ಕಂಥ ನಾಮ ಇದೆ. ಅದನ್ನು ಎಲ್ಲವನ್ನ ವಿಚಾರ ಮಾಡಿ ಈಗ 22ನೇ ತಾರೀಕಿನಿಂದ ಲಕ್ಷಕ್ಕೆ ಬಂದಿದೆ ಅಂದ್ರೆ ಎಷ್ಟೊಂದು ವ್ಯತ್ಯಾಸವಾಗಿದೆ ಅಂತಕ್ಕಂಥ ಎಲ್ಲರಿಗೂ ಸಹ ಮನಗಂಡು ಎಲ್ಲ ಸಮಾಜದವರು ಹಾಗೂ ಮಠಾಧಿಪತಿಗಳು, ಪೀಠಾಧಿಪತಿಗಳು ಈ ಒಂದು ನಿರ್ಣಯ ಮಾಡಿದೆ. ಇದರಂತೆ ಸಮಾಜದ ನಾಡಿನ ಎಲ್ಲ ಜನತೆಯು ಈ ಎರಡನ್ನೇ ಮನಸ್ಸನ್ನು ಇಟ್ಟುಕೊಂಡು ವಿಶ್ವಬ್ರಾಹ್ಮಣ ಹಾಗೂ ವಿಶ್ವಕರ್ಮ ಅಂತಕ್ಕಂಥದ್ದನ್ನು ತಾವು ಜನಗಣತಿಯಲ್ಲಿ ಪರಿಗಣನೆ ಮಾಡಬೇಕು.
ನಾನು ವಸಂತ ಮುರಳಿ, ವಿಶ್ವಕರ್ಮ, ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ, ಬೆಂಗಳೂರು. ಇವತ್ತು ನಮ್ಮ ಕಚೇರಿಯಲ್ಲಿ, ಮಲ್ಲೇಶ್ವರಂ ಕಚೇರಿಯಲ್ಲಿ ಮಠಾಧಿಪತಿಗಳು, ಪೀಠಾಧಿಪತಿಗಳ, ಸ್ವಾಮೀಜಿಗಳ ಒಕ್ಕೂಟದಿಂದ ಈ ಸಭೆಯನ್ನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅಂದರೆ ನಮ್ಮ ಸಮಾಜದಲ್ಲಿ ಈಗ ಸರ್ಕಾರದಿಂದ 22ನೇ ತಾರೀಕು ಜಾತಿ ವಾರ ಸಮೀಕ್ಷೆಯನ್ನು ನಡೆಸ್ತಿದ್ದಾರೆ. ಅದರಲ್ಲಿ ನಮ್ಮ ಸಮಾಜದ ಬಂಧುಗಳು ವಿಶ್ವಕರ್ಮ ಇಲ್ಲ ವಿಶ್ವ ಬ್ರಾಹ್ಮಣ ಅನ್ನೋ ಒಂದು ಎಲ್ಲರೂ ನಮೂದಿಸಬೇಕು ಅಂತ ಈ ಸಮಾಜದ ಈ 17ನೇ ತಾರೀಕು ವಿಶ್ವಕರ್ಮ ಜಯಂತ್ಯೋತ್ಸವ ನಡೀತಿದೆ. ಅದರಲ್ಲೂ ಸಮೇತ ನಮ್ಮ ಸಮುದಾಯದವರು ಎಲ್ಲರೂ ಎಚ್ಚೆತ್ತುಕೊಂಡು ನಮ್ಮ ಸಮುದಾಯಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಆಶಿಸ್ತೀನಿ.
ನಮಸ್ಕಾರ, ನಾನು ಕನ್ನಡ ಸೋಮು, ರಾಜ್ಯಾಧ್ಯಕ್ಷರು, ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ, ಬೆಂಗಳೂರು. ಇವತ್ತು ನಮ್ಮ ಬೆಂಗಳೂರಿನ ಮಲ್ಲೇಶ್ವರಂ ಕಚೇರಿಯಲ್ಲಿ ಶ್ರೀಮತಿ ವಸಂತ ಮುರಳಿರವರ ನೇತೃತ್ವದಲ್ಲಿ ಹಾಗೂ ನಮ್ಮ ವಿಶ್ವಕರ್ಮ ಸಮಾಜದ ಮಠಾಧಿಪತಿಗಳ ಪೀಠಾಧಿಪತಿಗಳ ಸಮಕ್ಷಮದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಇವತ್ತು ವಿಶ್ವಕರ್ಮ ಸಮಾಜಕ್ಕೆ ಏನಿವತ್ತು ರಾಜ್ಯದಲ್ಲಿ ನಾವು 45 ಲಕ್ಷ ವಿಶ್ವಕರ್ಮರಿದ್ದೇವೆ ಅಂತ ನಾವು ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ವಿಶ್ವಕರ್ಮ ಸಮಾಜ ಇವತ್ತು ಕಡೆಯಾಗಿದ್ದೇವೆ ಅಂದರೆ ಮುಂದೆ ನಾವು ಏನು ಎಲ್ಲಿ ಎಲ್ಲಿ ಇರಬೇಕು ಅನ್ನೋದನ್ನು ಕೂಡ ಇವತ್ತು ಚಿಂತನೆ ಮಾಡಬೇಕಾಗಿದೆ. ಹಾಗಾಗಿ ಇವತ್ತೇನು ಜಾತಿ ಜನಗಣತಿ ವರದಿಯನ್ನು ಸರ್ಕಾರ ಸಿದ್ಧತೆ ಪಡ್ತಾ ಇದೆ, ಅದು ಸೂಕ್ತ ರೀತಿಯಲ್ಲಿ ಆಗಬೇಕು, ಸರಿಯಾದ ರೀತಿಯಲ್ಲಿ ಆಗಬೇಕು. ಅದಕ್ಕೆ ನಮ್ಮ ವಿಶ್ವಕರ್ಮ ಸಮಾಜದಿಂದ ಅವರಿಗೆ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸೋ ಜೊತೆಗೆ ನಮಗೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಮಗೆ ಸರಿಯಾದ ರೀತಿಯಲ್ಲಿ ಒಂದು ಭದ್ರತೆ ಸಿಗಬೇಕು. ನಮ್ಮ ವಿಶ್ವಕರ್ಮ 45 ಲಕ್ಷ ವಿಶ್ವಕರ್ಮರು ಉಳಿಬೇಕಾದ್ರೆ ಈ ಜಾತಿ ಜನಗಣತಿಯಲ್ಲಿ ನಾವು ಏನು ನಮ್ಮ ಸಮಾಜದ ಮಠಾಧಿಪತಿಗಳು ಮತ್ತು ಪೀಠಾಧಿಪತಿಗಳು ಹೇಳಿದಾಗೆ ಒಂದು ವಿಶ್ವಬ್ರಾಹ್ಮಣ ಅಥವಾ ವಿಶ್ವಕರ್ಮ ಅನ್ನೋದನ್ನು ಈಗಾಗಲೇ ನಾವು ಸಮಾವೇಶಗಳ ಮುಖಾಂತರ ವಿಶ್ವಕರ್ಮ ಅಂತಲೇ ಇಡೀ ಜಗತ್ತಿಗೆ ತೋರಿಸಿದೆ ಮತ್ತು ಇಡೀ ಜಗತ್ತಿನಾದ್ಯಂತ ವಿಶ್ವಕರ್ಮ ಅನ್ನೋ ಹೆಸರೇ ಪ್ರಚಲಿತದಲ್ಲಿರೋದ್ರಿಂದ ನಮ್ಮ.